ಏನಪ್ಪಾ ಇವ ಫೋನ್ ಹಚ್ತೀನಿ ಅಂದ, ಇನ್ನೂ ಫೋನೇ ಹಚ್ಚಿಲ್ಲ. ಹಾ, ಹಲೋ, ಏನಾಯ್ತು? ಅದು ಹೆಂಗ್ ಮಿಸ್ ಆಯ್ತು? ಅದು ನನಗೇನ್ ಹೇಳೋದಿಲ್ಲ ನೀ. ನನಗ್ ಸಂಜೆ ತನ ಡೈಮಂಡ್ ಬೇಕು. ಇಲ್ಲ, ಏನೋ ಡೈಮಂಡ್ ಮಾರ್ ನಿಮ್ಮ ಮೇಲೆ ವಿಶ್ವಾಸ ಇಟ್ರೆ ಹಿಂಗ್ ಮಾಡ್ತೀರಾ? ಹಾ, ಅದು ನೀ ಏನ್ ಬಿ ಮಾಡ್, ನನಗ್ ಸಂಜೆ 5ರ ತನ ನನಗ್ ಬೇಕು ಡೈಮಂಡ್. ಹಾ, ಏನಪ್ಪಾ ಹುಡುಗರು ಏನದಾರ ದೊಡ್ಡ ಮಕ್ಳು ಒಂದು ಸರಿ ಇಲ್ಲ ನೋಡು. ಡೈಮಂಡ್ ಅಂತ ಡೈಮಂಡ್ ಇದು ಮಾಡ್ಕೊಂಡ್ ಬಂದಾರ. ಅವ್ನು ಅಡ್ಡಾಕ್ ಹೋದಿನ ಅಲ್ಲಿ ಹುಡುಗರು ನಮ್ಮ ಯಾವ ಅದ ನೋಡ್ತೀನಿ, ನೋಡಿ ವಿಚಾರ ಮಾಡೋಣ. ಏ, ಇಲ್ಲಿ ಹಾಕ್ಯಾರ ಬಾಸ್ಗೆ. ಯಾವ ಹಾಕ್ದ? ಏ ಬರ್ರಿ, ಏ ಬರ್ರಿ. ಅಯ್ಯೋ ನಾವು ನೋಡ ಹೇಳಿದ ನನಗೆ ಕಿಲಿ ಹಾಕಿ ಹೋಗ್ಯಾರ. ಕಂಬ ಜಿಗದ್ ಬರ್ತೀನ, ಹಗರಿಲ್ಲ ನಾ. ಹಂಗಿಲ್ಲ. ಏ ಬರ್ರಿ, ಎಲ್ಲದ್ರಿ? ಒಂದ್ ಬಾಟ್ಲಿ ಇಟ್ಟಿನಿ, ಅದರ ಹೊಡೆದ್ರ ತಲಿರೇ ಶಾಂತ ಆತೈತಿ, ಮತ್ ತಲಿನೂ ಓಡ್ತೈತಿ ಚುರುಕಾಗಿ ನಂದು. ನೋಡಮ್ ನಡಿ. ಏನು ಖಾಲಿ ಬಾಟ್ಲಿ ಇಟ್ಟಾರಲ್ಲ, ಅವ್ನು ಇದನ್ನು ಇಟ್ಟಿಲ್ಲ. ಎಂತವ್ರು ಅದಾರು ನೋಡ್ತ ಬರ್ಲಿ ಅವ್ರು. ಅಯ್ಯಪ್ಪ, ಏನು ಲಫಂಗ್ ಸುಳೆ ಮಕ್ಕಳು ಕಾಂಚ್ ಎಲ್ಲ ಒಡೆದು ಹೋಗಾಟಾರ. ಇದೇನು ಅಡ್ಡ ಮಾಡ್ಯಾರೋ, ಖಾಲಿ ಮಾಡ್ಯಾರೋ? ಕುಂಡಿಗೆ ಎಂತ ಚುಚ್ತು ನೋಡು ಕಾಂಚ್. ಒಬ್ರು ಕಾಣಿಸಲ್ಲ. ಎಲ್ಲಿ ಹೋಗ್ಯಾರೋ ಏನೋ, ಎಲ್ಲಿ ಸತ್ತಾರೋ, ಎಲ್ಲಿ ಬಿದ್ದಾರೋ ಯಾರಿಗೂ ಹುಡುಗರು.
ಫುಲ್ ಬಾರ್ ಬೀರ್ ಕೊಡ್ದು ಬಣ್ಣ ಮನೆ ಐತೆ. ಮಾಲಕ್ ಬಾಸ್ ಬಂದಂಗ ಕಾಣ್ತಲ್ಲೋ.
ಬಾಸ್ ಬಾಸ್ ಬಾಸ್, ಏನೈತ್ರಿ?
ಏನಾಯ್ತತ್ ಕೇಳ್ತು, ಕುಂಡಿ ಉರಿಯಾಕತ್ತಿದ್ ಇಲ್ಲಿ ಕಾಂಚ್ ಹೊಡೆದಿ ಎಲ್ಲಾ ಹಿಂಗೆಲ್ಲಾ ಹೊಡೆದ್ ಹೋಗಿ ಕುತ್ತಿನ ಕಾಂಚಿ ರಕ್ತ ಬರಾಕತ್ತೈತಿ ಕುಂಡಿಗೆ.
ಅವ್ರು ಯಾರಿಗೆ ಕರ್ಸಿದ್ರೆ ನಾಲ್ಕು ಮಂದಿ ಅವ್ರ ಕೂತ್ ಕರ್ದಿವ್ರಿ ಮಾಡಿ ನೋಡಿ ಬಾಸ್ ಅವ್ರು.
ಎಲ್ಲಾ ಹಿಂಗ್ ಮಾಡಿ ಹೋಗುದ ಅದು?
ಭಾಳ ಆಗೈತ್ರಿ.
ಏ ನೋಡಿಲ್ಲಿ ಕುಂಡಿ ಉರಿಯಾಕತ್ತೈತಿ, ನಡಿ.
ಬರ್ರಿ ದವಾಖಾನೆ. ಬರ್ರಿ ಬರ್ರಿ. ಎಲ್ಲಿ ಯಾವ ದವಾಖಾನೆ ವಿಚಾರ ದವಾಖಾನೆ?
ಯಾವ್ದಾರ ಒಯ್ ನಡಿ, ದವಾಖಾನಿಗೆ ಒಯ್ ನಡಿ, ಮೊದಲ್ ನಡಿ.
ಅಲ್ಲಿ ದನ ದವಾಖಾನಿಗೆ ಹೋಗ್ಬರ್ರಿ ಬಾಸ್. ಅಲ್ಲಿ ಇಂಜೆಕ್ಷನ್ ಬಾರಿ ಮಾಡ್ತಾರೆ.
ದನ ದವಾಖಾನಿಗೆ ಹೋಯ್ತ್ಯಾ?
ಹ್ಮ್, ಏ ಇಲ್ಲ ಬೇಡ ಸರ್ ಸರ್.
ನಾ ದನ ಕಾಣಿಸ್ತೀನಿ ನಿನಗ? ಬಾ. ನನಗೆ ದನ ಅತ್ಯ? ಈ ಪ್ಯಾಂಟಿಗೆ ಬೂಟಿಗೆ ನನ್ನ ಡ್ರೆಸ್ಸಿಗೆ ಬೆಲ್ಟಿಗೆ ಬೆಲೆ ಕೊಡು.
ಹ್ಞೂ ಬಸ್, ಹ್ಞೂ ಬಸ್.
ಹಾ, ಮತ್ತೇನು ನೀವ್ ಒಮ್ಮೆ ದನ ಹತ್ತಿ ಏನಿದು?
ಇಲ್ಲ ಸರ್ ಬಸ್, ಅದು ಸರ್ಕಾರ ದವಾಖಾನೆ ಹೋಗಿ ದನ ದವಾಖಾನೆ ಬತ್ ಬಸ್.
ನಡಿ ರಘು ನಡಿ, ಶಾಣೆ ಅದಿ.
ನೋಡಿ ಸರ್, ಎಲ್ಲಿ ದನ ದವಾಖಾನೆ ಸರ್?
ಮತ್ ದನಾನೇ ಹತ್ತಿಲ್ಲ.
ಬಸ್ ಅಲ್ಲಿ ದವಾಖಾನೆ.
ದವಾಖಾನಿಗೆ ಗಿವಾಖಾನಿಗೆ ಹೋಗಂಗಿಲ್ಲ.
ಹಾ,
ಅದು ನನಗ್ ಡೈಮಂಡ್ ಬೇಕು. ಅವ ಡೈಮಂಡ್ ಯಾವಾಗ ತಂದು ಕೊಡ್ತಾನ ಅಷ್ಟೊತ್ತನ ಸಮಾಧಾನ ಆಗಂಗಿಲ್ಲ.
ರಕ್ತ ಸೋರಕತ್ತ,
ಇಲ್ಲ ಅಂದ್ರೆ ಯಾರಿಗಾರ ಬ್ಯಾರೆದವನಿಗೆ ಡೈಮಂಡ್ ಇದು ಕೊಡೋನು, ಡೀಲ್ ಕೊಟ್ಟು ಬಿಡ್ತೀನಿ.
ರಕ್ತ ಸೋರಕತ್ತ ಬಾಟ್ಲಿ
ಅದು ಸೋರ್ಲಿ ರಕ್ತ, ಆ ರಕ್ತ ಸೋರುತನ ಏನು ಆಗಂಗಿಲ್ಲ. ಆ ರಕ್ತ ಡೈಮಂಡ್ ಸಿಗುತ್ತಾನ. ಅದ್ ಯಾಕೆ ರೊಕ್ಕ ಐತಿ ಹೋಗಲ್ಲ ನಡಿ.
ಅದು ಹೊರ ಬಾಟ್ಲಿ ಹಿಡಿತೀನಿ ಬಿಡು. ಮೂವತ್ತು ಮೂವತ್ತು
ಏ ಅದು ಬಾಟ್ಲಿ ಇಡ್ಲಿ ಏನು ಹಿಡಿಬೇಡ, ನಡಿ ನೀ ಮೊದಲ್.
ದನ ದವಾಖಾನೆ.
ಮತ್ತೆ ದನದ
ಸಾರಿ ಸರ್, ಬರ ಸರ್ಕಾರ ದವಾಖಾನೆ.
ನಾ ಯಾರದಿ ನೋಡು ನೋಡು, ಕೆಳಗ್ ಬೂಟ್ ನೋಡಿದ್ರೆ ಗೊತ್ತಾಕೈತಿ ಡಾನ್ ಅದಿನ ಅನ್ನೋದು.
ನೋಡಿ, ಇದೇನು ಬಾಜಾರ್ ಬಂದು.
ತಿಳಿತೈತಿ ಇಲ್ಲಿ ನಿನಗ?
ಹ್ಞೂ ಬಸ್, ನಡಿ ಮುಳ್ಳು ಬಸ್ ಯಾಕಡೆ ಇಲ್ಲ.
ನಡಿ. ಡಾನ್ ಅದಿನ ಡಾನ್, ಮುಳುಗಳು ಏನು ನನಗ್ ಹತ್ತಂಗಿಲ್ಲ, ಕಾಂಚ್ ಹತ್ತಾವ ಮತ್ತ.
ಹಾ, ಎಲ್ಲ ಡಾನ್ ಓಡ್ ಬಸ್ ನೋಡಂದ್ರೆ.
ಏ ನಡಿ ನೀ ಸುಮ್ ನಡಿ.
ಆಯ್ತು ಬಸ್, ಬರ್ರಿ ಬಸ್.
ಅದು ನನಗ್ ಡೈಮಂಡ್ ಸಿಗುತ್ತನ ನಾ ಏನು ಮಾಡಕ್ ಹೋಗಂಗಿಲ್ಲ, ಹಿಂಗೆ ಇರೋ ಹಂಗೆ.
ಹಿಂಗೆ ರೀ. ಇದೊಂದು ಕಡೆ ಬಿಡ್ರಿ ಬಸ್, ಅಲ್ಲಿ ಹೋಗಿ ಇದು ಹೊಸದು ಹಾಕ್ಬಿಡ ಮತ್ತೆ.
ಇದನ್ನು ಕೈಲ ಏನ ಹಂಗೆ ಹೋಗುನ?
ಹ್ಞೂ, ಸೋರ್ಲಿಕತ್ತೈತಿ ಅಂದ್ರ
ಬ್ಯಾಡ, ನಡಿತೈತಿ ಅಟ್ಟ, ನಡಿ ನಡಿ.
ನಡಿತೈತ್ರಿ. ಬಾಟ್ಲಿ ಇಲ್ಲ ಏನ್ ಬ್ಯಾಡ್ರಿ. ಬರ್ರಿ ಸರ್, ಬರ್ರಿ.
ನಿಂದರು, ಫೋನ್ ಹಾಕ್ತೀನಿ.
ಆಯ್ತು ಬಸ್,
ಆ ಡೈಮಂಡ್ ಎಲ್ಲೈತಿ ಏನು ಅನ್ನೋದು ಪಕ್ಕಾ ತಿಳ್ಕೊಳ್ಳೋನು.
ಹೌದು ಬಸ್, ಓಕೆ ಬಸ್.
ಹಾ
ಲಾಕ್ ತೆಗಿಲಿಕ್ಕೆ ಬರ್ತದೆ ಬಸ್, ಟೈಮ್ ತೆಗಿಲಿ.
ಬೇ ಬರ್ತದೆ ಬ್ಲಾಕ್.
ಹ್ಞೂ ಹ್ಞೂ ಬಸ್.
ಹಲೋ ಹಲೋ, ಎಲ್ಲಿದ್ದಿ? ಏನಾಯ್ತು ಡೈಮಂಡ್ ಏನಾಯ್ತು?
ಡೈಮಂಡ್
ಅದೇ ಬಾಸ್, ಹೇಳಿ ಬಾಸ್, ಮಿಸ್ ಆಗ್ಯಾವ ಹೇಳಿ.
ಅದು ಈಗ ಒಂದ್ ತಾಸ್ನ್ಯಾಗ ಡೈಮಂಡ್ ಬೇಕು. ಇಲ್ಲ ಅಂದ್ರ ಅವ ಯಾರು ಒಯ್ದಾನ ಅವ್ನ ಫೋಟೋ ಕಳಿಸು. ಆ ಯಾವ ಪೊದ್ದಾರ್ ಅದಾನೋ ಪೊಲೀಸ್ ಅದಾನೋ ಯಾರ ಅದಾನ ನನಗ್ ಗೊತ್ತಿಲ್ಲ.
ರಾಜು ರಾಜು ಸರ್ ಬಸ್.
ರಾಜು ಅವನ್ ಫೋಟೋ ನನಗ್ ಕಳ್ಸು.
ಬಾಸ್, ರಾಜುನೇ ಕಳ್ಕೊಂಡ್.
ಅದು ಗೊತ್ತಿಲ್ಲ ನನಗ್. ಒಂದ್ ತಾಸ ಅವನ್ ಫೋಟೋ ನನಗ ವಾಟ್ಸಪ್ ಮಾಡಿ.
ಬಾಸ್, ನಿಮ್ಗೆ ಖುಷಿ ಹೇಳ್ತೀನಿ, ಅದು
ಅವನಿಗೆ ಇಡೀ ಪೊಲೀಸ್ ಅವ್ನಿಗೆ ಫೋನ್ ಹಚ್ಚ, ಹಚ್ಚಿ ನನಗೆ ಕಳ್ಸ ಫೋಟೋ.
ಹಂಗಲ್ ಬಾಸ್, ಅವ್ರು ರಾಜು ಕರ್ಸತ್ತ ಬಾಸ್.
ಇಲ್ಲ, ರಾಜು ಕಳ್ಸ್ಕೊಡು.
ಎಲ್ಲೆಲ್ಲಿ ಹಿಡಿತು?
ಅವ ಎಲ್ಲಿದ್ದಾನ ಅಲ್ಲಿ ನೋಡಿ ಹುಡುಕ್ಯಾಡಿ ತಗೊಂಬಾ.
ನೋಡು ಬಾಸ್, ಇಲ್ಲ ಅಂದ್ರೆ ಹವಾಲ್ದಾರ್.
ಹಾ, ಕಳ್ಸ್ಕೊಡು ಫೋಟೋ ವಾಟ್ಸಪ್ ಮಾಡ ನನಗ. ಆಯ್ತು, 10 ನಿಮಿಷನ್ಯಾಗ ವಾಟ್ಸಪ್ ಬರ್ಬೇಕು ನನಗ. ಆಯ್ತ್, ಮಾಡ್, ಲಘು ಮಾಡ.
ನೀವು ಸೂಪರ್ ಮಾತಾಡ್ರಿ ಬಾಸ್, ಡೈಲಾಗ್ ಬರೀ.
ಹಿಂಗ್ ಮಾಡಿದ್ರೆ ಬರ್ತಾರ ಹಾದಿಗೆ ಅವರು.
ಹಾ ಬಾಸ್.
ಇಲ್ಲಾಂದ್ರೆ ಡೈಮಂಡ್ ಸಿಗಂಗಿಲ್ಲ.
ಬಾಸ್, ಎರಡು ಬೀರ್. ಈಗ ಈ ಕಡೆ ಒಮ್ಮೆ ಆ ಕಡೆ ದವಾಖಾನೆ ಐತಿ ಬಾಸ್.
ಇಲ್ಲ, ಇಲ್ಲ, ಈ ಕಡೆ ನಡಿ.
ಈ ಕಡೆ.
ಏ, ದವಾಖಾನೆ ಹೆಸರು ತೆಗಿಬೇಡಿ. ನಂದೆಲ್ಲಾ ಕಡಿಮೆ ಆಕೈತಿ. ಡೈಮಂಡ್ ಈ ಕಡೆ ಸಿಕ್ಕು ಇಲ್ಲ, ಈ ಕಡೆ ಕಡಿಮೆ ಆಕೈತಿ ನಂದು.
ನಡ್ರಿ ಬಾಸ್.
ಈ ಕಡೆ ನಡಿ.
ಅಲ್ಲಿ ಕಟ್ಟಿ ಕಾಣ್ತಲ್ಲಿ ಹೋಗ್ಕೊಂಡ್ರ ಬಾಸ್, ಸ್ವಲ್ಪ ನಿಂತ್ರಿ. ಮಾತು ಹುಚ್ಚಂಗಾರ ಏನ್ರ ಬಿಡು. ಅಂಗಿ ಕಳ್ದು ಕೊಡ್ತೀರ ಅಂದ್ರೆ?
ಏನ್ ಹಾಕ್ತಿ ಹಾಕೋ ಮಾರ.
ಕುಂದ್ರಿ ಬಾಸ್.
ಏನಿದೆ ಅಲ್ಲೇ ನಿಂದು ವಸ್ತು ನೀ ಕೂತಿ ನನಗ.
ಹಾ, ನೀವು ಕುಂದ್ರಿ ಬಾಸ್.
ಹಿಂಗೆ ಬಾಸಂದ ಇಜ್ಜತ್ ಹಿಂಗೆ.
ಇಲ್ಲ ಬಾಸ್, ನೀವೇ ಕುಂದ್ರಿ ಬಾಸ್.
ಬಾಸ್ ಅದಿನಿಲ್ಲ.
ಹಾ ಬಾಸ್, ಕುಂದ್ರಿ ಬಾಸ್.
ಮತ್ತ ಬಾಸಿಗೆ ಜರಾರ ಕಿಮ್ಮತ್ ಐತಿಲ್ಲ.
ಮತ್ತೆ ಬಾಸ್.
ಮತ್ತ ಏನ್ ಅವ್ನಿಗೆ ಒರೆಸ್ತಿ, ನೀನೇ ಕುಂದಿರ್ತಿ.
ಇಲ್ಲ ಬಾಸ್.
ಸರಿ.
ಇಲ್ಲ, ನೀವೇ ಕುಂದ್ರಿ ಬಾಸ್. ಏನ್ ಸರ್ ಬಾಸ್?
ಕುಂದ್ರು.
ಮೆಸೇಜ್ ಗಿಸೇಜ್ ಬಂದೈತಲ್ರಿ?
ಕುಂದ್ರು. ಹಾ, ಮೆಸೇಜ್ ಬರ್ತಲ್ಲ.
ಯಾವಾಗ ಬತ್ರ?
ಇವ ನಮ್ ರೌಡಿ ರವಿ ಅದಾನ.
ಯಾರು? ನಾನ್ ಚಡ್ಡಿ ದೋಸ್ತ್ರು ಬಾಸ್.
ಹಾ, ನನ್ ಜೋಡಿ ಬೆಳಗಾವ ಇವ. ಇವ ಯಾವಾಗ ಪೊಲೀಸ್ ಆದ?
ಮಾನ್ಯ ನೋಡಿದ್ ಬಾಸ್, ಕನಸ್ನಾಗ ಆಗ್ಯದ ನಾವು.
ನಾನು ಇವ ಅದಾನ ಪೊಲೀಸ ನೋಡಿಲ್ಲ.
ಹಾ.
ಅಯ್ಯೋ, ಇವ ಯಾವಾಗ ಪೊಲೀಸ್ ಆದು?
ಬಾಸ್, ಬರೋಬ್ಬರಿ ಆಗ್ಯಾರ ನಾವು. ಫಿಟ್ಟಿಂಗ್ ಭಾರಿ ಐತಿ ನಿಮಗೆ. ನಡಿ ಬಾಸ್.